ಕೇರಳದಲ್ಲಿ ಸಂಚಲನ ಸೃಷ್ಟಿಸಿದ್ದ ಗ್ಯಾಂಗ್ ರೇಪ್ ಕೇಸ್ ಸಾಕ್ಷ್ಯಾಧಾರದ ಕೊರತೆ ಹಿನ್ನೆಲೆ ನಟ ದಿಲೀಪ್ಗೆ ಖುಲಾಸೆಯಾಗಿದೆ. ಕೇರಳದಲ್ಲಿ ಭಾರೀ ಸಂಚಲನ ಉಂಟು ಮಾಡಿತ್ತು ಗ್ಯಾಂಗ್ ರೇಪ್ ಕೇಸ್. ಸಾಕ್ಷ್ಯಾಧಾರದ ಹಿನ್ನೆಲೆ ಇಲ್ಲ, ಸಾಕ್ಷ್ಯಾಧಾರದ ಕೊರತೆ ಇದೆ ಅಂತ ಈಗ ನಟ ದಿಲೀಪ್ಗೆ ರಿಲೀಫ್ ಸಿಗ್ತಿದೆ. ಜೈಲಿನಲ್ಲಿ ಮಲಯಾಳಂ ನಟ ದಿಲೀಪ್ ಆರೋಪ ಮುಕ್ತಗೊಳಿಸಿರುವಂತಹ ಎರ್ನಾಕುಲಂ ಕೋರ್ಟ್ ಇತರೆ ಆರು ಮಂದಿ ದೋಷಿಗಳೆಂದು ತೀರ್ಪಿತ್ತ ಕೋರ್ಟ್ ತೀರ್ಪು ಕೊಟ್ಟಿದೆ. ಹೀಗೆ ಕೋರ್ಟ್ ಸಾಕ್ಷ್ಯಾಧಾರಗಳ ಕೊರತೆ ಇದೆ ಅಂತ ಕೇರಳದಲ್ಲಿ ಗ್ಯಾಂಗ್ ರೇಪ್ ಪ್ರಕರಣದಲ್ಲಿ ನಟ ದಿಲೀಪ್ ಅವರಿಗೆ ರಿಲೀಫ್ ಸಿಗ್ತಿದೆ. ಕೇರಳದಲ್ಲಿ ಭಾರೀ ಚರ್ಚೆಗೆ ಕಾರಣವಾಗಿತ್ತು ಈ ಗ್ಯಾಂಗ್ ರೇಪ್ ಕೇಸ್. ಮಲಯಾಳಂ ನಟ ದಿಲೀಪ್ಗೆ ಈಗ ರಿಲೀಫ್ ಸಿಗ್ತಿದೆ. ಆರೋಪ ಮುಕ್ತಗೊಳಿಸಿದೆ ಎರ್ನಾಕುಲಂ ಕೋರ್ಟ್. ಸಾಕ್ಷ್ಯಾಧಾರಗಳ ಕೊರತೆ ಇದೆ, ಸರಿಯಾದ ಸಾಕ್ಷ್ಯಾಧಾರಗಳು ಕೋರ್ಟಿಗೆ ಲಭ್ಯವಾಗಿಲ್ಲ, ಹಾಗಾಗಿ ಈ ಕೇಸ್ ನಿಲ್ಲೋದಿಲ್ಲ. ಕೇರಳದಲ್ಲಿ ಸಂಚಲನ ಸೃಷ್ಟಿಸಿದಂತಹ ಗ್ಯಾಂಗ್ ರೇಪ್ ಕೇಸ್ ಇದು. ಸಾಕ್ಷ್ಯಾಧಾರ ಸರಿಯಾದ ಸಾಕ್ಷ್ಯಾಧಾರಗಳು ಇಲ್ಲ ಅನ್ನೋ ಕಾರಣದಿಂದ ನಟ ದಿಲೀಪ್ಗೆ ಈಗ ರಿಲೀಫ್ ಸಿಗ್ತಿದೆ. ಜೈಲಿನಲ್ಲಿದ್ದ ಮಲಯಾಳಂ ನಟ ದಿಲೀಪ್ಗೆ ಬಿಗ್ ರಿಲೀಫ್ ಸಿಕ್ಕಂತಾಗಿದೆ. ಕನ್ನಡ ಸೇರಿ ಹಲವು ಭಾಷೆಗಳಲ್ಲಿ ನಟಿಯಿಂದ ಕೇಸ್ ಆಗಿತ್ತು. ಕಿಡ್ನಾಪ್ ಮಾಡಿ ಲೈಂಗಿಕ ದೌರ್ಜನ್ಯವೆಸಗಿದ್ದಾರೆ ಅಂತ ಆರೋಪವನ್ನ ಮಾಡಲಾಗಿತ್ತು. ಗ್ಯಾಂಗ್ ರೇಪ್ ಕೇಸ್ನಲ್ಲಿ ಪ್ರಮುಖ ಆರೋಪಿಯಾಗಿದ್ರು ನಟ ದಿಲೀಪ್. ಎರಡ್ ಸಾವಿರದ ಹದಿನೇಳರಲ್ಲಿ ನಟನ ವಿರುದ್ಧ ಪ್ರಕರಣ ಕೂಡ ದಾಖಲಾಗಿತ್ತು. ನಾಲ್ಕು ತಿಂಗಳು ಜೈಲು ವಾಸ ಅನುಭವಿಸಿದ್ರು ಖ್ಯಾತ ನಟ ದಿಲೀಪ್. ಎಂಟು ವರ್ಷದ ಬಳಿಕ ಮಲಯಾಳಂ ನಟನಿಗೆ ಈಗ ಬಿಗ್ ರಿಲೀಫ್ ಸಿಗ್ತಿದೆ. ಕೇರಳದಲ್ಲಿ ಸಂಚಲನ ಸೃಷ್ಟಿಸಿದಂತಹ ಗ್ಯಾಂಗ್ ರೇಪ್ ಕೇಸ್ನಲ್ಲಿ ನಟ ದಿಲೀಪ್ಗೆ ಈಗ ಬಿಗ್ ರಿಲೀಫ್ ಸಿಗ್ತಿದೆ. ಎರಡ್ ಸಾವಿರದ ಹದಿನೇಳರಲ್ಲಿಯೇ ಪ್ರಕರಣ ದಾಖಲಾಗಿತ್ತು. ನಟ ಕೂಡ ಜೈಲಿನಲ್ಲಿದ್ರು. ಇದೀಗ ಎಂಟು ವರ್ಷದ ಬಳಿಕ ಬಿಗ್ ರಿಲೀಫ್ ಕೊಡ್ತಿದೆ ಎರ್ನಾಕುಲಂ ಕೋರ್ಟ್. ಆರು ಮಂದಿ ದೋಷಿಗಳನ್ನ ದೋಷಿಗಳಲ್ಲ ಅಂತ ಈಗ ಕೋರ್ಟ್ ಹೇಳ್ತಿದೆ. ಯಾಕಂದ್ರೆ ಸರಿಯಾದ ಸಾಕ್ಷಿ ಆಧಾರಗಳು ಇಲ್ಲ. ತೀರ್ಪು ಬೆನ್ನಲ್ಲೇ ಮೊದಲ ಪ್ರತಿಕ್ರಿಯೆಯನ್ನು ಕೂಡ ನೀಡಿದ್ದಾರೆ ನಟ ದಿಲೀಪ್. ಇದು ನನ್ನ ವಿರುದ್ಧ ನಡೆದಿದ್ದ ಷಡ್ಯಂತ್ರ, ಇದೀಗ ಸತ್ಯ ಸರಿಯಾದ ಸತ್ಯ ಹೊರಗೆ ಬಂದಿದೆ. ನನಗೆ ಬೆಂಬಲವಾಗಿ ನಿಂತಿದ್ದ ಪ್ರತಿಯೊಬ್ಬರಿಗೂ ಕೂಡ ಅವರು ಧನ್ಯವಾದ ಹೇಳ್ತಿದ್ದಾರೆ. ರಿಲೀಫ್ ಸಿಕ್ಕ ಬೆನ್ನಲ್ಲೇ ನಟ ಸಂತಸ ವ್ಯಕ್ತಪಡಿಸಿದ್ದಾರೆ. ಸರಿಯಾದ ಸಾಕ್ಷಿ ಆಧಾರಗಳು ಕೋರ್ಟಿಗೆ ಲಭ್ಯವಾಗಿಲ್ಲ. ಸಾಕ್ಷಿ ಆಧಾರಗಳ ಕೊರತೆ ಇಲ್ಲದೆ ಇರೋದ್ರಿಂದ ನಟ ನಟನಿಗೆ ಈಗ ಬಿಗ್ ರಿಲೀಫ್ ಸಿಕ್ಕಿದೆ.